ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ನಿಮ್ಮ ಮನರಂಜನೆಗೋಸ್ಕರ ಮಾತ್ರ. ದಯವಿಟ್ಟು ತಪ್ಪಾದರೆ ಕ್ಷಮೆ ಇರಲಿ.
ಈಗ ಮದೇನ ಹಣಮ ಏನು?
ಏನ್ ಮಾಡ್ತೀವ ದೋಸ್ತ, ಬಾಳೆ ಬೆಳತನ ಮಂದಿ ಹೊಲ್ದಾಗ ನೀರ್ ಬಿಟ್ಟು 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 ಸಾಕಾಗೈತಿ.
ಹ್ಮ್ ಮಾಡ್ಕೋ.
ದುಡ್ಡೇ ಇಲ್ಲ.
ಸ್ವಂತ ಹೊಲ ಮಾಡ್ಕೊಳಪ್ಪ, ಮಂದಿ ಹೊಲ ಎಡಕ್ ಚೆನ್ನಾಗ್ ನೀರ್ ನಾವು.
ನಮ್ದು ಸ್ವಂತ ಹೊಲ ಇಲ್ಲ ದೋಸ್ತ, ಮಂದಿ ಹೊಲ್ದಾಗ ಮಾಡ್ಕೋತ ತಿನ್ನು ಬಾಳೆ ಆಗೈತಿ.
ಹೇಳ್ದು ನಿಮ್ಮ ಅಪ್ಪಗ.
ಏನ್ ಮಾಡುದಪ್ಪ ದೋಸ್ತ, ನಿಂದ ಹೆಂಗ ಪರಿಸ್ಥಿತಿ ದೋಸ್ತ?
ನಿಂದ ಹೆಂಗೈತಿ, ನಂದು ಹಂಗೈತಿ. ನಂದ್ರ ಎಲ್ಲಿ ಸುತ್ತೈತಿ?
ನೀನು ಮಂದಿ ಹೊಲ್ದಾಗ ನೀರ್ ಬಿಡ್ತೆ?
ಮತ್ ಹಂಗೈತಿ ನಂದು ಬಾಳೆ.
ಏ, ನಿಂದು ಸ್ವಂತ ಎರಿ ಹೊಲ ಐತಿ.
ಅದನ್ನ ಏನ್ ಮಾಡೋದೈತಿ?
ಎರಿ ಹೊಲ್ದಾಗ ನೀರ್ ಬಿಟ್ಟುಗ ಬೆಳಿತಾವಕ, ಮಂದಿ ಹೊಲ್ದಾಗ ಏನ್ ಬಿಡ್ತಿ?
ಏನ್ ದುಡಿದ ನೋಡು.
ತಾನು ಹೊಲ ಬಿಟ್ಟು ಮಂದಿ ಹೊಲ್ದಾಗ ಬೆಳಕೋತ ಹೊಂಟಿಯನ?
ಅವ್ನು ಏನ್ ದುಡಿದ ಕೆಟ್ಟ ಕರ್ರಿ ಕದ್ದಿದ್ದಂಗೈತಿ ನಾವು ಮಾಡ ಒಯ್ದ.
ಕಾಮನ್ ಎರಿ ಹೊಲ ಐತು, ನಿಮ್ಮ ಅಪ್ಪ ನಿನ್ ಕಾಮನ್ ಎರಿ ಹೊಲ ಹಚ್ಚಿರ್ತಾನ.
ಇರ್ಲಿ ಮಾಡೋ, ನೀ ಒಟ್ಟು ಬೆಳಿ ಮತ್ತೆ ವಿಚಾರ ಮಾಡತ್ತೀನಿ.
ಅಲ್ಲೋ ದೋಸ್ತ, ಮಂದಿ ಹೊಲ್ದಾಗ ಮಾಡ್ಬೇಡ ನೀ, ನಿನಗಾಗಿ ಸ್ವಂತ ನಿನ್ ಹೊಲ ಆಯ್ತು.
ಆಯ್ತಾಯ್ತು, ನೀ
ನಂದ್ ಹೆಂಗ ಏನ ನಾ ಮಂದಿ ಹೊಲ ಮಾಡ್ಬೋದು, ನನ್ ಸ್ವಂತ ಹೊಲ ಇಲ್ಲೋ.
ಸ್ವಂತ ಮಾಡ್ಕೋರ. ಮಂದಿ ಹೊಲ್ದಾಗ ದುಡಿದ್ ಬಾಳ ಕೆಟ್ಟ ಸಿಗದ.
ಇಲ್ಲ ದೋಸ್ತ, ಏನ್ ಅವು ಬೇಕಲ್ಲ, ಯಾರ್ ಮಾಡೋರು ಮಂದಿ ಹೊಲ?
ಈ ತಣ್ ಹಾ
ಎಲ್ಲಾ ಸ್ವಂತ ಸ್ವಂತ ಮಾಡ್ಕೋತ ಅಂತ ಮಂದಿ ಹೊಲ ಯಾರ್ ಮಾಡೋರು?
ಬರೋಬರಿ.
ನಮ್ಮಂತವ್ರು ಮಾಡ್ಬೇಕಾಕತಿ.
ಹಾ, ಈ ಥಂಡಿ ದಿನ ಬೇರೆ ಅದಾವ, ಜೀವ ಕೇಳಂಗಿಲ್ಲ.
ಹೆಂಗತ್ತದ? ಏನ್ ಮಾಡೋದು ದೋಸ್ತ, ಮಾಡ್ಬೇಕಾಕತಿ.
ಮಾಡ್ ಮಾಡ, ಒಟ್ಟು ಮಾಡ್, ಚಲೋದಂಗ ನಡ್ಕೋದ ಒಟ್ಟ.
ಏ, ನಿಮ್ಮ ಆಶೀರ್ವಾದ ದೋಸ್ತ,
ಎಂತ ಆಶೀರ್ವಾದ ಇಂತ ರಾತ್ರಿ ಆಗಲ್ಲ ದುಡ್ಡು ಮತ್ತೆ ಆಶೀರ್ವಾದ ಬೇಕಾ?
ನಿಮ್ಮ ಅಂತಾರ ಆಶೀರ್ವಾದದಿಂದ ಮಂದಿ ಹೊಲ ಮಾಡೋದಾಗಿತ್ತು.
ಇರ್ಲಿ, ಮಾಡ್ ಮಾಡ್, ಚಲೋ ಅಲ್ಲಿ ಒಟ್ಟು.
ಮತ್ತ ಏನೇನ ಸಮಾಚಾರ? ಬೆಳಿ ಮಳಿ ಬೆಳಿ ಎಲ್ಲಾ ತೆಗಿತೇನ?
ಎಲ್ಲಿ ಮಳಿ ಬೆಳಿ ಹೊಯ್ಕೋತ ಹೋಗೈತಿ. ಮಳಿ ಹೋಗಿ ಈಗ ಬೆಳಿ ಇಲ್ಲ ಏನಿಲ್ಲ.
ಹಾ, ಇರ್ಲಿ. ಅದೊಂದ್ ಮೂನತ್ ಏನಾಯ್ತಿತ್ ನಿಂದಲ್ಲಿ?
ಅದ್ರದ್ದೇನ್ ಕೇಳ್ತಿ ಬಿಡೋ, ನಾವು ಮಾಡ ಒಯ್ದ ಶಿಕ್ಷಕರು ಕೈ ಮಾಡ್ಕೋತ ಆಕಿಂದೇನ್ ಹಚ್ಚಿಯೋ?
ಮಾನಿ ಹೇಳಾತಿದ್ದಪ್ಪ ಅವ ನಿಮ್ಮ ದೋಸ್ತ ಕಲ್ಯಾ.
ಯಾರ? ಹಾ, ಆ ಮಗುಗೂ ಮಾಡಿ ನೋಡಿದಿಲ್ಲ, ಇದ್ದಿದ್ ಗಾಡಿ ಮಾರಾಕ ಆಕಿ ಬೆನ್ ಹಚ್ಚಿ ಇವನು ಆಗಲ್ಲ ಏನ.
ಹಾ, ಏನ ಹಂಗ ದೋಸ್ತ ಹೇಳ್ತೀನಿ ಕೇಳು, ಒಟ್ಟ ಹುಡುಗಿ ಚಿಂತೆ, ಹುಡುಗಿ ಲವ್ನ್ಯಾಗ ಒಟ್ಟ ಬಿಡಾಕ್ ಹೋಗ್ಬೇಡ್ರಿ.
ಹ್ಮ್ ನಾ ಎಲ್ಲಿ ಹುಡುಗಿ ಲವ್ನ್ಯಾಗ ಬಿದ್ದನು?
ಆದ್ರೂ ನನಗೊಂದು ಮಾತು ಹೇಳ್ದವ ಮಾನಿ, ಏನೋ ಲಪಡಾಗಿರಿ ಮಾಡ್ಕೊಂಡಿ ಅತ್ತ, ಆಕಿ ಸಲುವಾಗಿ ಏನೋ ಕಿವ್ಯಾನ ಇದನ್ನ ಒತ್ತಿ ಇಟ್ಟಿ ಅತ್ಲ ನಿಮ್ಮ ಅವ್ವಂದ.
ಏನಂದವ? ನಾವು ಅವಂದು ಏನ್ ಹಚ್ಚು ಮನುಷ್ಯ ನನಗ್ ಬುದ್ಧಿ ಹೇಳ್ತಿದ್ದಿಲ್ಲ ಅವ. ಇದ್ದಿದ್ ಹೋಯ್ತ್ ಬಂಗಾರ ಬೆಳ್ಳಿ ಆಕಿಗೆ ಕೊಟ್ಟ ಬಂದಾನಂತ ಮನ್ನಿ.
ಹೌದಾ, ನಿಂದು ಏನೋ ಹೇಳ್ಯಾರ, ಹಂಗೇನ್ ಮಾಡಕ್ ಹೋಗ್ಬೇಡಪ್ಪ.
ಮತ್ ನೀನು ಈಗ ನೀರ್ ಹಾಸ್ಲಾಕ ರಾತ್ರಿ ಹೊಂಟಿದಿ, ಮತ್ ಏನ್ ಒಯ್ತೆ ಇಲ್ಲ ಆಕಿಗೆ?
ಏನ್ ಮಾಡುದು? ಏ ಯಪ್ಪ, ನಮ್ ತಾಡ್ದಾಗ ದುಡಿದು ತಿನ್ನೋದನ್ನ ಹೆಚ್ಚಾಗಿತ್ ನಮಗ. ಲವ್ ಗಿವ್ ಏನಿಲ್ಲ ದೋಸ್ತ.
ಆದಿಲ್ಲೋ ಹನುಮ, ಆದಿಲ್ಲ. ಮತ್ ರಾತ್ರಿ ಹೋಗೋಣ ಹೆಂಗ್ ಕೊಡ್ತಾಳ ಆಕಿ? ಅದಕ್ ಕೇಳತ್ತ ನೋಡಿ ನಿನಗ.
ಏನ್ ಮಾತಾಡ್ತೀವೋ ದೋಸ್ತ?
ಮನಸ್ಸು ನೀ ಏನ್ ಕಾತಿ ಗೆದ್ದೆ ಮಾತಾಡತ್ತಿದ್ಯೋ?
ದೋಸ್ತ, ನಾವ್ ಲವ್ ಗಿವ್ ಏನಿಲ್ಲ ನಮ್ದು. ಹೆಂಗ ದೋಸ್ತ, ನಾವು ಬಡತನ ಪರಿಸ್ಥಿತಿ ನಮ್ದ.
ಮತ್ ಲವ್ ಇಲ್ಲ ಏನಿಲ್ಲ, ಅವ್ರ ಹೊಲಾರ ಹೆಂಗ್ ಮಾಡ್ಲಕ್ ಕೊಡ್ತಾವ ನಿನಗ?
ಏ ದೋಸ್ತ, ಹಂಗಲ್ಲ, ಅನ್ನ ಹಾಕಿದ ಮನಿಗೆ ಕಣ್ ಹಾಕಬಾರ್ದ.
ಹಾ.
ಮತ್ತೆ ಪಾರಿವಾಳ ಬಂದಿರ್ತಾವ.
ಬಂದಿರ್ತಾರ, ನಮ್ಮನ್ನ ಅರಸ್ತಾರ. ಆ ಪಾರಿವಾಳ ನೀ ಹಾಕಿದ ತಿಳಿ ಹಿಂದೇಳೆ ನಮ್ಮನ್ನ ಅರಸ್ತಾರ.
ಹಾ, ನಾವ್ಯಾಕ ಅವ್ರ ಕಾಯಿ ಕೂರ್ತೀನಿ?
ಪಾರಿವಾಳ ಚಿಂತಿ ಬಿಡು ದೋಸ್ತ, ದುಡಿದು ತಿನ್ನೋದು ಇಷ್ಟ ಮಾಡೋದ್ ನಾವ.
ಹಾ ಹಾ ಹಾ, ಒಟ್ಟ ಮಂದಿ ಮನಿಗಳು ಮುರ್ಕೋತ ಹೋಗುದತ್ತೆ.
ಏ ಮಂದಿ ಮನಿಯೊಳಗ ಮುರಿದೈತೆ ಯಾರ ಹೇಳ ನಿನಗ?
ಮತ್ ನೀ ಏನ್ ನಿಮ್ ರಾತ್ರಿ ಮಂದಿ ಹೊಲಕ್ಕ ನೀರ್ ಹೊಂಟಿದಿ, ಮತ್ತ ಅಲ್ಲಿ ಪಾರಿವಾಳ ತರೋಣ ಅದಕ್ಕೂ ಅಲ್ಲತಿ.
ಹೊಲ ಮಾಡ್ಕೊಂಡಿವ್ ನಾವ ಸರಿಪಾಲ್ದಂಗ.
ಅದನ್ನು ಮಾಡ್ಕೊಳ್ಳೋನು.
ಅವ್ರ ಕೈಲಿ ನೀಗ್ ಹೋತ, ಅದಕ್ ನಮಗ್ ಸರಿಪಾಲ್ದಂಗ ಬಾ ಅನ್ನತಾರ ಅವ್ರ.
ಈಗ ನಮ್ ಪರ್ಮನೆಂಟ್ ಮಾಡ್ಕೊಂಡ್ ಬರ್ನು, ಹಿಂಗಾದ್ರ ಹೆಂಗ್ ಗತಿ?
ಏ ದೋಸ್ತ, ನನ್ನ ಕೈಲೇನೆ ಆ ದೋಸ್ತ, ನಾ ಈ ಆಟಕ್ಕಿಲ್ಲ ದೋಸ್ತ, ನನಗ ಆಗಲ್ಲ ದೋಸ್ತ, ನೀ ಹೋಗಿ ಬಾ ಜಾತ್ರಿ.
ಬರೇ ಕುಂಡ್ರದ್ ಬೇಡ, ಹೋಗುನು. ಏ ಮಳ ಹಡ್ಸ್ಕೊಂಡ ನಿಮ್ ಮುಂದ್ ಮುಂದೆ ಹೋಗ, ನಾ ಹಿಂದ್ ಬರ್ತನ್ಲ.
ನಾನು ಮುಂದ್ ಮುಂದ್ ಕಳ್ಸಿ ನೀ ಹಿಂದಿಂದ ಬಂದ್ ಏನ್ ಮಾಡವ ಅಂದ್ರ ನಾನು ಮುಂದ್ ಮುಂದ್ ಜಾಡಸ್ತೇನ ಅವ್ರಿಗೆ.
ಹಂಗ್ಯಾಂಗ ಜಾಡಸ್ತಾರ, ನಾ ಹಿಂದಿರ್ತಲ್ಲ.
ಹಂಗ್ಯಾಂಗ ದೋಸ್ತ ಏನ್ ಅಲ್ಲ ದೋಸ್ತ, ಬ್ಯಾಡ ದೋಸ್ತ, ನಾ ಈ ಆಟಕ್ಕಿಲ್ಲ ದೋಸ್ತ, ನೀ ಹೋಗಿ ಬಾ.
ನಾ ಎಲ್ಲ ಹೇಳ್ತಿರ್ತನ ನಿನಗ. ನೀ ಒಟ್ಟ ಚಿಂತೆ ಮಾಡ್ಬೇಡ, ನೀನ ಇಬ್ರು ದೋಸ್ತರು ಏನ ಖರೆ ಒಟ್ಟು ಮುಂದೆ
ಹೌದ, ಒಟ್ಟ ಎಲ್ಲಾರು ಹೋಗಿ ಆ ಕಡೆ ಬಿಡುನಂತ ದೋಸ್ತ.
ಬೀಳುದು ಬೇಡ. ನೀವು ಒಬ್ಬ ಶಾಣೆ ಇದಿ,
ಅಯ್ಯ ನಾ ಶಾನೆ ಅಂತ ಯಾವ ಹೇಳತ್ತಾನ?
ನಾ ಹೇಳ್ತನಲ್ಲ.
ಹಾ, ಯಾ ಎಂಗಲ್ದಿಂದ ಹೇಳಕತ್ತಿ?
ಏ ಇಟ್ಟು ಚಂದ ಮತ್ತೆ ಹೇಳುದು. ನೀ ಹೋಗಿ ಏನು ನೋಡ, ನೀ ಹೋಗಿ ಏನ್ ಅನ್ನೋದಿಲ್ಲ ಆಡುದಿಲ್ಲ.
ಚಂದಕ್ಕ ಒಳ್ಳೆವ ಏನ್ ವ್ಯತ್ಯಾಸ?
ಹುಡುಗಿ ಚಂದ ಕಾಣ್ತೈತಿ ತಿಳ್ಕೊ.
ಒಟ್ಟ ನಿನ್ನ ಮುಂದ ಕೂತ ಲಾಭ ಲಾಭ ಹೊಯ್ಕೊಲ್ಯಾ?
ಏ ಅಕ್ಕಿ ಮುಂದೆ ಹೋಯ್ಕಾರ, ನನ್ನ ಮುಂದೆ ಹೋಯ್ಕೊಂಡ್ರ ನಾ ಏನ್ ಮಾಡವ?
ಏ ಮತ್ ಏನು ಈಗ ಏನ್ ಹೇಳಾಕತ್ತೀನಿ?
ಅಲ್ಲಿ ಹೋಗೋಣ ಹೇಳತ್ತ
ಏ ನಾವ್ ವಾಲ್ ಅಂತ ಹೇಳಾತನು, ಮತ್ತು ಒಯ್ ಹೋಗುನು ಹೋಗುನು ಅತ್ತಿ ಹೊಯ್ಕೊಲ್ಯಾ? ಎಣ್ಣೆ ಹಚ್ಚಿ ಹೊಯ್ಕೊಲ್ಯ ಮ್ಯಾಲಕ್ ಬಾರಿ ಮಳೆ.
ನೋಡು. ನಾ ಏನ್ ಕೇಳ, ನೀನು ಬಲ್ಲ ಬಿಡೋಲಪ್ಪ, ನನಗ್ರಿ ಸಟ್ಟ ಆದ್ರೆ ಸಾಕ್ಲ. ನಾ ಹೇಳ್ದಂಗ ಒಟ್ಟು ಮಾಡಿ.
ಏನ್ ಕರ್ಗಲ್ ಹಡ್ಸಿಕೊಂಡದಾನು ಗಂಟು ಬಿದ್ದ ನೋಡಿ.
ಏ ದೋಸ್ತಿಗೆ ಹೆಲ್ಪ್ ಮಾಡ, ನೀ ದೋಸ್ತಿಗೆ ಹೆಲ್ಪ್ ಮಾಡಂಗಿಲ್ಲ?
ಓಯಪ್ಪ,
ಏ ಮೊಳ ಹರಿಸಿನ ದೋಸ್ತಿಗೆ ಹೆಲ್ಪ್ ಮಾಡಲ್ಲ.
ಎಲ್ಲಿ ಅವ್ ಗಂಟು ಬಿದ್ದು ತಲೆ ಬೋಳ್ಸಿ ನಾನು ವ್ಯಾಪಾರಿ ಕೂದ್ಲ.
ಏ ಬಾರೋ, ಹಂಗ ಮಾಡ್ಬೇಡ. ನಿನ್ ಬಿಟ್ರೆ ನನಗೆ ಯಾರು ದೋಸ್ತರ ಕೊಂಡ್ರು? ಹಂಗ ಮಾಡ್ಬೇಡ.
ದೋಸ್ತ ದೋಸ್ತ ಅಂದ ನೋಡ ಮಾನೆ ಮಚ್ಚಿಲೆ ಹೊಡ್ಸಾಕತ್ತಿ.
ಏ ಹಂಗ ಮಾಡ್ಬೇಡ ಅದು. ಏ ದೋಸ್ತ ಹಂಗ ಮಾಡ್ಬೇಡ ನೋಡು. ಏನು ಮಾಡ್ಬೇಡ.
ಹಾ ನೋಡ, ನೀ ಹೇಳಾಕತ್ತಿ ನಾನು ಕೂತಾನ ಚಂದ ರೀತಿಯಾಗಿ ಕೇಳ.
ನಾ ಏನ್ ಐಡಿಯಾ ಹೇಳಿ,
ಹಾ ನಿನ್ನ ಐಡಿಯಾ ಏರ್ಟೆಲ್ ಕೇಳೋದು ಬೇಡ, ಐಡಿಯಾನ ಕೇಳೋಣ.
ನನ್ನ ಐಡಿಯಾ ಕೇಳ ಮೊದಲು. ಬೇಡ ಬೇಡ, ಅದು ಸಿಮ್ ಬೇಡ. ನನ್ನ ಮಾತು ಕೇಳಿ ತಿಳ್ಕೊ.
ಹಾ ಏರ್ಟೆಲ್
ನಿನಗ್ ನೋಡ, ನಿನಗ್ ಯಾರು ಹೊಡೆದಿದ್ ಖರೆ ಆದ್ರ, ಕೈ ಹಚ್ಚಿದ್ ಖರೆ ಆದ್ರ ತಿಳ್ಕೊ, ನಾಲ್ಕು ಮಂದಿ ಹೇಳಕ್ ನಾ ಅದನ್ನ ಒಟ್ಟ ಚಿಂತೆ ಮಾಡ್ಬೇಡ.
ಕರೆ ಆದ್ರ ಕರೆ ಆದ್ರ ಏನಂತ ಹೇಳವ?
ನಿನ್ ಹೊಡ್ಲತ್ತಾರ ಬಾ ಹೇಳು, ಮತ್ತೇನ್ ಹೇಳಿ. ಏ ನಾ ಹೆಂಗ್ ಬರ್ತ ನೋಡ, ನಾ ನಿನ್ ಜೋಡಿ ಬನ್ನಿ ತಿಳ್ಕೊ, ನಿನಗ್ ಮಾಡ್ಲತ್ರ ತಿಳ್ಕೊ, ನನಗ್ ಕೆಟ್ಟ ಹೆಲ್ಪ್ ಮರ.
ಯಾಕೋ ಸರಿ ಬರೋ ದೋಸ್ತ ನಾವು. ಏನ ಏನ ಹಾ ಬಿಡಿಸಿ ಹೇಳ್ತು ಬಾ, ಅದ್ ಗ್ಯಾಪ್ ಬಿಡಾಕ್ ಹೋಗ್ಬೇಡ ದೋಸ್ತ.
ಏ ನೀ ತಪ್ಪು ತಪ್ಪು ತಿಳ್ಕೊಬೇಡ.
ಅಪ್ಪ ಹಾ
ಹುಡುಗಿ ಬಂದ ಅಕಸ್ಮಾತ್ ತೋರೈತ್ ನಿನ್ ಕೈ ಕೊಡ್ತ ತಿಳ್ಕೊ, ನೀ ಲವ್ ಲೆಟರ್ ಓಪಾಯಿ ಹೊಯ್ಕೊಳದ್ ಒಂದ ಉಳಿತ್.
ಏನ
ನೀ ಏನು ಬರೇ ಏನ್ ಏನ್ ಕೇಳಿ ನಿನ್ ಕೈ ಕೊಡ್ದ ತಿಳ್ಕೊ, ನೀ ಏನ್ ಮಾಡ್ತಿ ಅವಾಗ?
ಹಾ
ನೀ ಏನ್ ಮಾಡ್ತಿ?
ನನಗ್ ಓದಾಕ ಬರಲ್ಲ, ನಾ ಏನ್ ಮಾಡ್ಲಿ ಅದನ್ನ ತಗೊಂಡ?
ಹಾ, ಅದನ್ನ ಡೈರೆಕ್ಟ್ ನನ್ನ ತಂದ ಕೈಯಾಗ ಕೊಡು.
ನಿನ್ನ ಕೈಯಾಗ ಅದ್ರದ್ದು ಆಕಿದ ತಂದ ನಿನ್ನ ಕೈಯಾಗ ಕೊಡ್ಲೇನ?
ಹಾಕಿದ್ ಬ್ಯಾಡ, ಲವ್ ಲೆಟರ್ ಕೊಟ್ಟಿದ್ ಕೊಡು.
ಅದ ಆಕಿನ್ ಕೊಟ್ಟಿದ ಲವ್ ಲೆಟರ್ ಆಕಿದ ತಂದ ನಿನ್ನ ಕೈಯಾಗ ಕೊಡ್ಲೇನ?
ಹಾ ಹಾ, ನನ್ನ ಕೈಯಾಗ ಕೊಡು. ಕೊಟ್ಟೆ ತಿಳ್ಕೊನಿ, ನಾ ಮಾತಾಡ್ತೀನಿ.
ಏನ್ ಮಾತಾಡ್ತಿ? ಆಕಿದ ನಿನ್ನ ಕೈಯಾಗ ಕೊಡಣ, ನೀ ಏನ್ ಮಾತಾಡ್ತಿ?
ಇಲ್ಲ ನಾ ತಿಳಿಸಿ ನೀ ಹೇಳ್ತನು.
ಹಾ ನನಗ್ ಹೇಳ್ತಿ.
ಹಾ, ನಾ ಏನ್ ಹೇಳ,
ಹಾ ಆಕಿದ ನಿನ್ನ ಕೈಯಾಗ ಕೊಡ, ನೀ ನನಗ್ ಹೇಳ್ತಿ.
ಹಾಕಿಂದ ಬ್ಯಾಡ, ಲವ್ ಲೆಟರ್ ಕೊಟ್ಟಿದ್ದ ಕೊಡು.
ಅದನು ಆಕಿದ ಲವ್ ಲೆಟರ್ ನಿನ್ನ ಕೈಯಾಗ ಕೊಡ, ನೀ ನನಗ್ ಹೇಳ್ತಿ.
ಹಾ ಹೇಳ್ದೆ ತಿಳ್ಕೊ, ನಾ ಹೇಳ್ತೀನಿ.
ಹಾ ಏನ್ ಹೇಳ್ತಿ?
ನಾ ನಿನಗೆ ಏನ್ ಹೇಳ್ತೀನಂದ್ರ, ನನ್ನ ದೋಸ್ತ್ ಒಟ್ಟು ನೀನ್ ಲವ್ ಮಾಡ್ಲತ್ತ ನೀ ಹೋಗಿ ಹೇಳೋದಕ್ಕಿ.
ಲವ್ ಆಕಿ ನಾ ಮಾಡ್ಬೇಕ.
ನೀ ಯಾಕೆ ಮಾಡ್ತೀವಿ ಒಮ್ಮಳ ಹಡ್ಸಿಗಣ? ನನಗ್ ಕೊಟ್ಟಿರ್ತ, ನಿನಗೆ ಏನ್ ಮಾಡೋದಿ?
ಆಕಿ ನನ್ನ ಕೈಯಾಗ ಲವ್ ಲೆಟರ್ ಕೊಡ್ತಾಳ ತಂದಿಲ್ ನೀ.
ನಿನ್ ಕೈ ಕೊಟ್ಟಿದ್ದ, ನೀನ್ ನನ್ ಕೈ ತಂದು ಕೊಡು.
ತಂದ ನಿನ್ನ ಕೈಯಾಗ ಕೊಡುದ.
ಹಾ, ಕೊಟ್ಟೆ.
ಆಕಿ ಯಾಕ ನಿನ್ನ ಕೈಯಾಗ ಕೊಡಾಕ ಬರ್ಲಿಲ್ಲ ಆಕಿಗೆ?
ನಾ ದೂರ ಇರ್ತು, ನಾನ್ ನೋಡಿರಂಗಿಲ್ಲ, ಹೆಂಗ್ ಕೊಡ್ತಾಳ ಆಕಿ?
ನೋಡಲ್ದ ಲವ್ ಹೆಂಗ್ ಮಾಡ್ಲಕ್ಕಿ?
ನೀ ನಡು ಇರ್ತಿಲ್ಲ ಹೆಲ್ಪ್ ಮಾಡೋದಕ್ಕ, ಮತ್ ನೀ ಇದ್ದ ಹೆಂಗ್ ಮಾಡ್ತಾಳ ಆಕಿ?
ಅಂದ್ರ ಆಕಿ ನಿನ್ನ ಲವ್ ಮಾಡ್ಲಿಲ್ಲ, ನನ್ ಮಾಡ್ಯ.
ಏ ಮಳ ಹಡ್ಸಿಗಣ ದೋಸ್ತ, ನೀ ಯಾರ ಮನಿ ಮುರಿದ ಹಿಂಗ್ ಮಾಡಿ?
ಯಾಕ ಆಕಿ ನಿನ್ನ ಕೈಯಾಗ ಕೊಡ್ಬೇಕು?
ನೋಡು, ಹೇಳ್ದ ಕೇಳಿದಾರ ನಿಂತು ಹೊಯ್ಕೊಳಂಗ್ ಮಾಡ್ಬೇಡ ನನಗ.
ಏ ನಾ ನಿಂತು ಎಣ್ಣೆ ಹಚ್ಚಿ ಹೊಯ್ಕೊಂಗ್ ಆಗೈತಿ ಈಗ ನಿನ್ನ ಕೈಯಾಗ ಸಿಕ್ಕ. ಓಯ್ ವಾಲು ದೋಸ್ತ, ಹೋಗುನವನ ತಂದೆ ಸೆಟ್ ಮಾಡ್ಕೋಕತ್ತಾನ ನಾವು ನಂದು ಸೆಟ್ ಮಾಡ್ತಾನ, ಹೊಲ್ದಾಗ ನೀರ್ ಬಿಟ್ಟು ಬಂದಾನ ಅಲ್ಲಿ.
ಹೆಲ್ಪ್ ಮಾಡೋ ಏ ದೋಸ್ತ. ನೋಡಪ್ಪ, ಏ ನೋಡ, ಸುಳ್ಳಿಲ್ಲ, ನಿನ್ ಖರೆ ಹೇಳ್ತು, ನಮ್ಮ ಹಳಿ ಲವರ್ ತಮ್ಮಿದ್ದಂಗ ಐತೆ ಹೇಳತ್ತ ನಿನಗ. ಏನು ಮಾಡಿ ಹೆಲ್ಪ್ ಮಾಡು ದೋಸ್ತ, ಈಗ ಮಾಡ್ಬೇಡ.
ದೋಸ್ತ, ನಮ್ಮ ಅಪ್ಪ ಮಚ್ಚಿಲಿ ಹೋಗ್ತಾನ ಅಲ್ಲಿ ಕಡ್ಲೆ ನೀರ್
ಇಲ್ಲ ದೋಸ್ತ, ಮತ್ತೆ
ಬಿಟ್ಟು ಬಂದಾನ, ಹಳ್ಳಕ್ ಹೋಗತ್ ನೀರ್ ಗಪ್ಪ ಹೋಗ್ಕೊಂಡ್ರು.
ನೋಡ, ಸಂಕ್ರಾಂತಿ ಜಾತ್ರೆ ಯಾರು ಮಾಡಿರ್ಬಾರ್ದು, ಹಂಗ ಮಾಡ್ತಾನ ನೀನು ಒಟ್ಟು ತಿಳ್ಕೊಂಡ್ಬೇಡ.
ಏನ?
ಪಾರ್ಟಿನೋ ಪಾರ್ಟಿ ಏನ್?
ಯಪ್ಪ, ಏನ್ ಬ್ರಿಟಿಷ್ ಹೋತು ಬಾ ದೋಸ್ತ.
ಹಾ, ಮಾಡ್ದನು. ಮತ್ತ ನಿನ್ನ ಲಕ್ಷ್ಮಿ ಟ್ಯಾಕೇಜ್ ಹಿಂದ್ ಒಯ್ದ. ಏ ಹಿಂದ ಅಲ್ಲಿ ಏ ಬೇಕ್ರಿ ಐತು, ಬೇಕ್ರಿಯಾಗ ಏನ್ರಿ ತಿನ್ನಿಸ್ತು, ಏನ್ ತಿಳ್ಕೊಬೇಡ.
ಏ ಏ ಹಿಂದ್ ಒಯ್ದ. ಒಯ್ದ ಗಿಳಿದ ಅನಾತಿ ದೋಸ್ತ.
ಇಲ್ಲ ಇಲ್ಲ, ಬ್ಯಾಡ ಬೇಡ.
ಏ ವಾಲೋ ದೋಸ್ತ, ಈಗ ಒಯ್ದ ಮಾಡಿ ಅನಾತಿ ದೋಸ್ತ, ವಾಲೋ ದೋಸ್ತ.
ಏ ಬೇಡ ಬೇಡ. ಮತ್ತ ಗೋಲ್ ಗುಮ್ಮಟ್ ಮ್ಯಾಲ ಎತ್ತರಕ್ಕೆ ಒಯ್ದ್ ನಿನ್ನ ನುಗ್ಗಿಸ್ಬಿಡಂಗಿಲ್ಲ, ಹೇಳ್ತಾರ ಕೇಳು, ಹೋಯ್ತನು.
ಏ ಬ್ಯಾಡ ದೋಸ್ತ. ದೋಸ್ತ, ನಮ್ಮ ಅಪ್ಪ ಫೋನ್ ಬರತ್ತೈತಿ, ನಮ್ಮ ಅಪ್ಪಂದ ನಾ ಹೋಗ್ತಾನೆ ದೋಸ್ತ.
ನಿಮ್ಮ ಅಪ್ಪ ಅವನೇನ್ ಹೆಚ್ಚು ಹಳಿದಾಗಿದ್ ಬಿಡು, ಒಟ್ಟ ಚಿಂತೆ ಮಾಡು. ನಮ್ಮ ನೋಡಿಲ್ಲಿ
ದೋಸ್ತ, ನೀರ್ ಬಿಟ್ಟು ಕಡ್ಲ್ಯಾಗ ಹಾಳಕ್ ಹೋಗತಿ ನೀರ್.
ಹಳ್ಳಕ್ ಹೋದ್ರ ಯಾರು ಹಳ್ಳದಾಗ ಮುಕ್ಕೊಂಡಿರ್ತಾರ, ತಂಪು ಬರ್ತೈತಿ ಬಿಡು. ಯಾಕೆ ವಿಚಾರ ಮಾಡತ್ತೆ? ಸುಮ್ ದೋಸ್ತ ಹೋಗ್ತಾನ ದೋಸ್ತ. ಬ್ಯಾಡ, ಹೋಗ್ಬೇಡ ಹಂಗ.
ಏ ಆಗಲ್ಲಪ್ಪ, ನನ್ ಮುಂದೆ ಹೊಯ್ಕೊಂಡ್ ನಿನ್ನೆ ತಗೋ.
ಬೇಡ ಬೇಡ ಹೋಗ್, ಬ್ಯಾಡ ಹೋ ದೋಸ್ತ. ಏ ಬಾರ, ಹಿಂಗ್ಯಾಕ್ ಮಾಡತ್ತೀವಿ? ಹಡ ಇಲ್ಲಿ ದೋಸ್ತ ಹೋಯ್ತು, ಒಬ್ರು ಕೂಡ ಹೊಯ್ಕೋತ್ ಕಟ್ಟಿ ಮೇಲೆ.
ಸೈಕಲ್ ಕ್ರೇ ಬ್ರೇಕ್ ಇಲ್ಲ, ಏನಾರ ಮಾಡೋದು? ಸಂಕ್ರಾಂತಿ ಜಾತ್ರೆಗೆ ಒಯ್ಲಿಕ್ಕಲ ಇಟ್ಟ ಬರ್ತೀನಿ. ಇಲ್ಲಿ ಇಲ್ಲಿ ಕುತ್ತ ನೋಡಿ, ಎರ್ಸನ್ ಗಪ್ನಿ. ಸೈಕಲ್ ಮುಗಿಸ್ಬಿಟ್ಟು ಏನ್ ಮಾಡುದು?
ಏನಪ್ಪ ಗೊತ್ತು ಬಾಲ.
ಗಪ್ನಿ ಹಾಸ್ತೀನಿ ಒಂದ್ ಐತಿ ಒಂದ್.
ಏನು ಹೋಗ್ಬೇಕಲ್ಲ ಹುಡುಗರು ಹಿಂಗ್ ಮಾಡತ್ತಾವ, ಹೋಗುನತ್ತೇಳಿ.
ಏ ಸೈಕಲ್ ಬಿಡು ಮಾರಾಯ,
ಏರ್ತಾನೆ ನೀವು ಮೈ ಮೇಲೆ ಹಿಂಗ್ಯಾಕ್ ಮಾಡತ್ತಾನ ನೀವು?
ಜಾತ್ರೆಗೆ ಒಯ್ದ.
ಮತ್ತಲ್ಲ ಜಾತ್ರೆ ಗೀತ್ರಿ ಏನ್ ಹೋಗೋದಿಲ್ಲ? ಹೋಗೋಣ ಅನುಮತಿಪ್ಪ, ಮತ್ತ ಹನುಮ ಏನ್ ಬರ್ತಾನ ತಿಳಿಯಾನ, ಹೋಗುಣ ತಿಳಿಯಾನ, ಗಪ್ಪಾಗ್ಯಾನ ಅವನು.
ನಮ್ಮನ್ ಕರ್ಕೊಂಡ್ ಹೋಗ್ತಿ, ನಮ್ಮನ್ ಕರ್ಕೊಂಡ್ ಹೋಗ್ತಿ.
ಏನ್ ಮಾಡೋದ್ರ ಜಾತ್ರೆ ಅಲ್ಲಿ? ಏನ್ ಮಾಡ್ತಾರೆ ಯಾರು ಹೋಯ್ದ?
ನಾ ತಿರ್ಗಾಡ್ತೀವಿ.
ಹಾ?
ಏನ್ ಮಾಡೋಣ?
ನೋಡ್ರಿ ಮತ್ತೆ ಇಟ್ಟಿದ್ ಅದೇ ಮತ್ತೆ ನೀವು ನಡ್ಸಿರ ಸಣ್ಣ ಇರ್ಲಿ ಬಿಡು.
ಹಾ, ನೀವು ನಿಮ್ಮಂತ ನಡೆಸ್ತಾರ ಅವ್ರು.
ನೀನು ಆಡ್ತಾರ ಮಾತಾಡ್ತೀರಿ, ಮುತ್ತಿ ನೋಡ್ರಿ ಮಾತಾಡ್ದ ಲವರ್ ಬರ್ತಾರ, ಇದು ಹೆಂಗ್ ಅದಾವು ಏನ್ ಬರ್ತಾವ ಅದೇ ಬಿಡು, ಏನ್
ಅದು ಕರೆನ ಬಿಡು.
ಇವ್ರಿಗ್ ಲವರ್ ಇರ್ತಾರಪ್ಪ, ಎಂತಾರಿಗ್ ಲವರ್ ಇರ್ತಾರ?
ಮಾತಾಡ್ತಾರ? ಏನ ಬರ್ತದ ಜಾತ್ರೆಗ ಹೋಗಿ ಏನ್ರ ಗದ ಅದು ನಮ್ ಬಡ್ಸಿದಾರತ್ತ ನೀವ್ರ.
ಏ ಇಲ್ಲಪ್ಪ.
ನಾವ್ ಯಾಕೆ ನಿಮ್ ಮುಂದ್ ಹೋಗುದ, ಇವ್ರ ಮುಂದ್ ಹಾಕೋದ್, ನಾವ್ ಹಿಂದ್ ನಿಂದ್ರುದು?
ಅಜ್ಜ ಆ ಜಂಪಿಂಗ್ ಮಾಡ್ಯಾರ.
ಖರೆ ಯಾವತ್ತೂ ಇವ್ರು ಬಿಟ್ಟು ಹೋಗೋದು ಪಾಡ.
ಚಕ್ಕರ್ ಬೆನ್ನ.
ಮಾಡಿ.
ಇಲ್ಲ, ನೀನ್ ಹಿಡ್ಕೊಂಡ್ ಕುಂದಿರ್ತಲ್ಲ ನಾನು.
ನಾನ್ ಯಾಕೆ ಹಿಡಿತಿ? ನಾ ಯಾಕೆ ನಿಮ್ಗೆ ಆಸೆ ಹೋಲ್ಲ? ಅಯ್ಯಪ್ಪ, ಅವ್ನ್ ನಾವ್ ಹಿಡ್ಕೊಂಡ್ ಕೂತಿರ್ತಾನ, ನಿನ್ ಹೆಂಗ್ ಹಿಡಿತಾನ? ಅವ್ನ್ ಮಳೆ ಹರ್ಚಿಕೊಂಡ ಒಯ್ದ.
ಏ, ನಾ ಬ್ಯಾಟಿಗೆ ಹಿಡ್ಕೊಂಡ್ ಕೂತಿ ಅಂದ್ರ ಆಯ್ತು, ಇಬ್ರು ಒಂದೊಂದ್ ಬ್ಯಾಟಿಗೆ.
ಏನ್ರಿ ಹೇಳ್ತಾರಪ್ಪ ಇವ್ರು. ಬ್ಯಾಡಪ್ಪ, ನಮ್ದೇನ್ರ ಜಗ್ಗಿದ್ರಿ ಮತ್ತ ಅದೇ. ಹ್ಮ್, ಆತ ನಿಮ್ ಬ್ಯಾಡ ಇವ್ರನ್ನ.
ಇವ್ರು ಜಗ್ತಾರ ನೋಡಿ, ಇವ್ರು ಜಗ್ತಾರ.
ಅಂತ ಉಡಾಳ ಸುಳಿ ಮಕ್ಳು ಬರಲಿ.
ಏ ಇರ್ಲಿ ಅಣ್ಣ, ಎಲ್ಲ ಚಲೋ ಅದಾರ ಬಿಡ, ಇಲ್ಲ.
ಏ ಇರ್ಲಿ, ನಮ್ ಜಾತ್ರೆಗೆ ಒಯ್ಲಿ ಫಸ್ಟ್.
ಏನಪ್ಪ, ಜಾತ್ರೆ ಹೋಯ್ತೀವಿ, ಏನ್ ಕೊಡ್ಸ್ಕೊಡ್ತೀರ ನಮಗ?
ಏ ಮಳವಣ್ಣ, ನಮ್ಮನ್ ನೀವೇನ್ ಅನ್ನ ಅನ್ನ ಹೋದಿರ್ ನೀವೇ ಕೊಂಡ್ಸ್ ಕೊಡ್ಬೇಕು ನೋಡಿ. ಚಪ್ಪಲಿ ಐತಲ್ಲಿ ತಕಳೆ.
ನಾವೇನ್ ಕೊಡ್ಸ್ಕೊಡ್ತೀವಿ ಅಲ್ವಾ?
ಏನ್ ನೋಡಪ್ಪ ಏನ.
ಈಗ ಹೊಸ ಹರೆ ಅಂದ್ರ ಇವ್ರದಪ್ಪ.
ಹಾ, ಇವ್ರು ಕೊಂಡಿಸ್ಕೊಡ್ಬೇಕಲ್ಲ, ಇವ್ರು ಕೊಂಡಿಸ್ಕೊಡ್.
ಹಾ, ಹುರುಪ್ ಅಂದ್ರ ಇವ್ರದ. ಇವ್ರು ನಮ್ಗ ಏನ್ ಕೊಡಿಸ್ಕೊಡ್ತಾರ ಅದ.
ಹಾ.
ಹಬೋಲಿ ತಕೊಳು ನಾಳೆ ಸಂಕ್ರಾಂತಿ ಜಾತ್ರೆ ಹೋಗೋಣ.
ಏ ಹೋಗೋಣ, ಒಳೆ ಹೋಗೋಣ, ಒಳೆ ಹೋಗೋಣ.
ಚಡ್ಡಿ ಕೈ ಮತ್ತೊಂದ್ ಹಾಕೋ ಹೊಸದ.
ನೋಡಿ ಏನ್ ಮಾತಾಡ್ತೀವಿ, ಹುಡುಗರು ಹೆಂಗ್ ಮಾಡ್ತಾವ.
ಈಗ ಹೆಂಗ ಈಗ ರೊಕ್ಕ ಅದಾವ ನಿಮ್ ಕಡೆ?
ನಮ್ ಕಡೆ ಚಡ್ಡಿ ಐತಿ ನನಗ, ಅದನ್ನ ಮಾರ್ ರೊಕ್ಕ ತಗೊಂಡ್ ನಡಿ.
ಹಾ, ಅದ್ನ ಅಡ ಇಡೋಣ ಅಲ್ಲೇ ಇಡೋಣ ಅದ್ನ ಅಡ.
ಚಡ್ಡಿ ಇವ್ರ ಯಾಕೆ ಚಡ್ಡಿ ತೋತಾರೋ ನೀನು ಇರುನತಿ.
ಏ ಯಾಕ್ ಹೊಲ್ದು ಮಾತಾಡ್ತೀವೋ?
ಇಲ್ಲ, ಇಡೋಣ
ಹಾ.
ಸಂಕ್ರಾಂತಿ ಜಾತ್ರೆ ಹೊಂಟೈತಿ.
ಇಡೋಣ ಅಡ ಇಡೋಣ.
ಹಾ,
ಇಡೋಣ, ಜಾತ್ರೆ ಮಾಡಿ ಬರೋಣ.
ಏ ಹಂಗ ಮಾಡ್ಬ್ಯಾಡ ನಮ್ ದೋಸ್ತ.
ಆಟ ಮಾಡ್ ನೋಡ್ರಿ.
ನಿಮ್ ದೋಸ್ತ ಮತ್ ರೊಕ್ಕ ಕೊಟ್ಟು ಮಾಡಿಸ್ಬೇಕಿಲ್ಲ.
ನಿನ್ ಕೈಯಿಂದ ಉಂಗ್ರ ನೀವು ಹುಡುಗ್ಯಾರ ಕಿವಿಯಂದ ಹಾಕೊಂಡ್ ಅದ್ ಮಾರಿ ರೊಕ್ಕ ತೊಗೊಂಬರ್ ನಡ್ರಿ.
ಒಂದ್ ಹತ್ರ ಇವ್ ಇವತ್ಲ ಮಾರಿಸಿ ನಮ್ಮ ಮನ್ಯಾಗ ಒಟ್ ನಮಗ್ ಮೆಟ್ಲ ಹೊಡ್ಸ್ಬೇಕಂತ ತಲ್ಯಾಗ ಐತಿ ನಿಮಗ.
ಒಟ್ಟ ಹಿಂಗ್ ಮಾಡ್ಬೇಕದು
ಐತೆ ಒಳ್ಳೆ ಮಕ್ಳ.
ಮಕ್ಕಳ ಅಲ್ಲಿ
ಗೊತ್ತೇಳಿ ತಿಳ್ಕೊಂಡ ನೀವು ಶಾಣೆ ಹೆಂಗ ನೀವು ಅರ್ಥ ಹುಡುಕ್ತಾನೆ.
ಕರೆಕ್ಟ್ ಹೇಳತ್ ನೋಡಿವ.
ಖುಷಿ ಕಾಣಿಸ್ತಿಲ್ಲ ಜಾತ್ರ್ಯಾಗ.
ಆಯ್ತು.
ಕುಲ್ಪಿ ಕೊಂಡಸ.
ಎಲ್ಲಾ ಕೊಡಿಸ್ತೇವೆ, ಎಲ್ಲಾ ಕೊಡಿಸ್ತೀವಿ.
ಹ್ಮ್, ಆಯ್ತು ತಗೊಂಡ್.
ಹಾ.
ನಾ ಹೋಗಿ ಸುಮ್ನೆ ಸ್ವಲ್ಪ ರೊಕ್ಕ ತೊಗೊಂಬರ್ತೀವಿ, ಇಬ್ರು ಕೂಡ ಹೋಗಿ. ಇಲ್ಲೇ ಕುಂದ್ರ ಐತಿ.
ಏ ಬ್ಯಾಡ, ನೀವು ಹೋಗ ಏನ್ರ ಗುಸ್ ಗುಸ್
ಏ ಇಲ್ಲ,
ಏ ಏನ್ ಮಾತಾಡಂಗಿಲ್ಲ ಮರ.
ಮಾತಾಡ್ರಿ.
ರೊಕ್ಕ
ಏ ರೊಕ್ಕ ಮಾಡ್ಬೇಕಿಲ್ಲ.
ಇಲ್ಲ,
ನೀವ ಬರಾಕತ್ತೀರ, ನಿಮ್ ಕರ್ಕೊಂಡ್ ಹೋಗ್ತೀವಿ
ಏ ಕೇಳ್ರಿ ಜರ.
ಏ ನಮ್ ಬುಲೆಟ್ ಐತಿಲ್ಲ, ಬುಲೆಟ್
ಜಾತ್ರೆ. ನಿಮಗ್
ಏ ಬ್ಯಾಡ ನೋಡಿ,
ಬುಲೆಟ್.
ನೋಡಿಲ್ಲ, ನಿಮಗ್ ತಿರುಗುತ್ತಾನ ಹೋಗೋದ್ ನಿಮ್ ಕುಂಡ್ಯಾಗ
ಇಲ್ಲೇ ನಿಮ್ ಬುಲೆಟ ಇಲ್ಲೇ ನೋಡ್ರಿ ನೀನು.
ಮುಂದಿನ ಮನ್ಯಾಗ ಗಂಡ್ರು ಹಿಂದಿನ ಮಕ್ಕಳು.
ಏ ಮರ
ಬುಲೆಟ್ ಐತೆ ಇಡೋನೀಗ.
ಹೋಗೋಣ ಹೋಗೋಣ. ಏ, ನಿಮ್ ಬುಲೆಟ್ ಹೋಗೋಣ.
ಮತ್ತ ಏ ಏ ಬ್ಯಾಡ ಇಲ್ಲೇ ನಿಂದ್ರಸ್ಸಮ್ಮ.
ಕುಂಡ್ರ ನೀನು ಬುಲೆಟ ನಾವು ಹೇಳ್ತಾನೆ. ಹಾ, ಹೌದು.
ಹಾ, ನೋಡ್ರಿ.
ಕುಂಡ್ರಿ, ಹತ್ರಿ ಸೆಕೆಂಡ್ ಹೊಡಿ,
ನಡ್ರಿ ನಡ್ರಿ, ಮುಂದ್ ಹತ್ರಿ, ನೀವ್ ಹತ್ರಿ
ಏ ಸೈಕಲ್ ಬರ್ರಿ.
ನಿನ್ನ ಹೊಡಿ. ಏ ಏನೋ ಸಮಾಧಾನ ಹೋಗು ನೋಡ್ರಿ.
ಬ್ಯಾಡ, ನಾವ್ ಬರ್ರಿ.
ಏರಿ ಆತು.
ಹತ್ರಿ ಹತ್ರಿ. ಹೊಡಿ ಹೊಡಿ ಹೋಲೆ. ಹಾ, ಏ ಕುಂದ್ರ, ಮ್ಯಾಲ ಕುಂದ್ರ, ಹೋಲೆ.
ಕುಂಡ್ರ.
ಹಾ,
ಹೋದ. ನಾವು ಹೋಗ್ಬಿಡು ಬಾರಿ ಆಡ್ಕೊ ಎಲ್ಲಿ ಅದ್ರ ಬರ್ರಿ.
ಜಾತ್ರೆ ಜಾತ್ರೆ ಜಾತ್ರೆ. ಮನ್ಯಾಗ ಹೆಣ್ಮಕ್ಳು ಹೊಡಿತಾರ ಅಲ್ಲಿ ಮೆಟ್ಲೆ ನಮಗ. ಬಂದಾರ ಇಲ್ಲಿ ವಾದ ಹಾಕೋತ.
ಏನು ಸುಮ್ಮನೆ.